ಓಕೆ, ಅಂದರೆ ಏನಿಲ್ಲ, ತಾವು ಒಂದಷ್ಟು ಕೊಟೇಶನ್ಸ್ ಕೊಡಬಹುದಾ ಅನ್ನೋದನ್ನು ಪ್ರಯತ್ನ ಪಡ್ತಾ ಇದ್ದೆ ಅಷ್ಟೇ ನಾನು. ಇಂಥ ಪುಸ್ತಕ, ಇಂಥ ಭಾಷಣ, ಈ ವರದಿ, ಹಿಂಗೇನಾದ್ರು ಕೊಡ್ಬೋದಾ ಅಂತ ಪ್ರಯತ್ನ ಪಡ್ತಾ ಇದ್ದೆ.
ನಾನು ಆಗ್ಲೇ ಹೇಳ್ತಾ ಇದ್ದೀನಿ, ಆರ್ಗನೈಸರ್ ಅನ್ನುವಂಥ ಪತ್ರಿಕೆ ನಾನು ಹೇಳ್ತಾ ಇದ್ದೀನಿ.
ಒಂದೇ ನಿಮಿಷ ರೀ, ಒಂದೇ ನಿಮಿಷ ರೀ, ಒಂದೇ ಒಂದೇ ನಿಮಿಷ ಒಂದೇ ನಿಮಿಷ. ಸಂವಿಧಾನ ತಜ್ಞರು ಅನ್ನಿಸಿಕೊಂಡಿದ್ದಾರೆ ಸುಧಾಕರ್ ಹೊಸಳ್ಳಿ ಅವರು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಸುಧಾಕರ್ ಅವರೇ, ಕೆಲವು ಆರೋಪಗಳನ್ನು ಕೇಳಿಸ್ಕೊಂಡು ಪಾಯಿಂಟ್ ಬೈ ಪಾಯಿಂಟ್ ಹೇಳ್ತಾ ಹೋಗ್ಬಿಡಿ.
ಅದೇ ಅದು
ಸಂವಿಧಾನವನ್ನು ಇವ್ರು ಯಾ ಇವ್ರು ಯಾವತ್ತೂ ಒಪ್ಕೊಂಡೇ ಇಲ್ಲ.
ಅಜಿತ್ರೆ, ನಾನು ನಿನ್ನೆ ಕೂಡ ನೀವು ಚರ್ಚೆನಲ್ಲಿ ಹೇಳಿದೆ, ಇಡೀ ರಾಜ್ಯ ನೋಡ್ತಿರುತ್ತೆ, ಈ ರೀತಿ ಸುಳ್ಳು ಹೇಳ್ಕೊಂಡೇ ಜೀವನ ಮಾಡಬಾರ್ದು. ನೀವು ಕೇಳಿದ್ರಿ ಯಾವುದಾದ್ರೂ ಕೋರ್ಟ್ ಮಾಡ್ಬೋದಾ ಅಂತ. ಈಗ ಸಂವಿಧಾನವನ್ನು ಆರಂಭದಲ್ಲಿ ಒಪ್ಕೊಳ್ಳಿಲ್ಲ ಅವ್ರು, ಆರಂಭದಿಂದ ಇಲ್ಲಿವರೆಗೂ ಒಪ್ಪಿಲ್ಲ, ಕೋರ್ಟ್ ಇಲ್ಲ ಅವ್ರ ಹತ್ರ, ದಾಖಲೆ ಇಲ್ಲ, ಆದರೂ ಹೇಳ್ತಿದ್ದಾರೆ. ಅದು ನಾನು ನೀವು ಕೇಳಿದ್ರಿ ಅಂತ ಹೇಳ್ತೀನಿ. ಆರ್ಗನೈಸರ್ ಉಲ್ಲೇಖ ಮಾಡಿದರು, ಆರ್ಗನೈಸರು ಆರ್ ಎಸ್ ಎಸ್ನ ಅಧಿಕೃತ ಸಂಸ್ಥೆ ಅಲ್ಲ, ಮುಖವಾಣಿ ಅಲ್ಲ, ಆರ್ ಎಸ್ ಎಸ್ನಿಂದ ಪ್ರೇರೇಪಿತಗೊಂಡಂಥ ಒಂದು ಇಂಡಿಪೆಂಡೆಂಟ್ ಬಾಡಿ. ಆದರೂ ನವೆಂಬರ್ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಯಾವತ್ತು ನಾವು ಸಂವಿಧಾನವನ್ನು ಅಡಾಪ್ಟ್ ಮಾಡ್ಕೊಂಡ್ವಿ, ಆ ಎರಡು ದಿನದ ನಂತರ ಒಂದು ಆರ್ಗನೈಸರಲ್ಲಿ ಒಂದು ವಿಮರ್ಶೆ ಬಂದಿದೆ. ನಾವು ಏನು ಈಗ ಆರೋಪ ಮಾಡಿದರೆ ಅವರು ಸರಿಯಾಗಿ ದಾಖಲೆಗಳನ್ನು ಪರಿಶೀಲಿಸಬೇಕು. ಈ ದೇಶದ ಸಂವಿಧಾನವನ್ನು ಪ್ರಪ್ರಥಮವಾಗಿ ರಿವ್ಯೂ ಮಾಡಿದ್ದು, ವಿಮರ್ಶೆ ಮಾಡಿದ್ದು, ಕಟು ಟೀಕೆ ಮಾಡಿದ್ದು ಆರ್ ಎಸ್ ಎಸ್ ಅಲ್ಲ. ಕಟು ಟೀಕೆ ಮಾಡಿದ್ದು ಅದು ಕಮ್ಯುನಿಸ್ಟರು. ಭಾರತದ ಗಣರಾಜ್ಯ ಸಂವಿಧಾನ ಅನ್ನುವ ಕೆಂಪು ಪುಸ್ತಕವನ್ನು ಇಟ್ಕೊಂಡು ಏನು ರಾಹುಲ್ ಗಾಂಧಿ ಇಟ್ಕೊಂಡು ಓಡಾಡ್ತಿರ್ತಾರಲ್ಲ, ಅದು ಭಾರತದ ಗಣರಾಜ್ಯ ಅನ್ನುವ ಗಣರಾಜ್ಯ ಸಂವಿಧಾನ ಅನ್ನುವ ಕಮ್ಯುನಿಸ್ಟರ ಪುಸ್ತಕ, ಅದರಲ್ಲಿ ರಿವ್ಯೂ ಮಾಡ್ತಾರೆ. ಅಂದರೆ ಸಂವಿಧಾನದಲ್ಲಿ ಏನೇನು ತಪ್ಪಿದೆ ಅಂತ. ಆಮೇಲೆ ಹಿಂದೂ ಮಹಾಸಭಾ ಒಂದು ರಿವ್ಯೂ ಮಾಡುತ್ತೆ. ಆಮೇಲೆ ಆರ್ಗನೈಸರಲ್ಲಿ ಬಂದ ಒಂದು ವಿಮರ್ಶೆ ಏನು ಹೇಳುತ್ತೆ ಬಹಳ ಸ್ಪಷ್ಟವಾಗಿ, ಅವ್ರು ಇವತ್ತು ಇವತ್ತಿಗೂ ಡಾಕ್ಯುಮೆಂಟ್ ಇದೆ, ಇಂಡಿಯನ್ನೆಸ್ ಅಂತ ಏನಿದೆ,
ಭಾರತೀಯತೆ
ಭಾರತೀಯತೆಯ ಗುಣ ಅವಗುಣಗಳು ಅಥವಾ ಭಾರತೀಯತೆಯ ಅಧಿ ಅಧಿಕ ಗುಣಗಳು ಈ ಸಂವಿಧಾನದ ಒಳಗೆ ಇಲ್ಲ, ಇನ್ನೂ ಹೆಚ್ಚಿನದನ್ನು ಜೋಡಿಸ್ಬೋದಾಗಿತ್ತು. ಆದರೆ ಇದೇ ಆರ್ಗನೈಸರ್ನ ಲೇಖನದ ಸಂದರ್ಭ ಗುರೂಜಿ ಹೇಳ್ತಾರೆ, ಈ ಸಂವಿಧಾನ ಮುಂದೆ ಈ ದೇಶದ ದಿಕ್ಕು ದೆಸೆಯನ್ನು ನಿರ್ಧಾರ ಮಾಡುತ್ತೆ ಅಂತ. ಇದು ದಾಖಲೆ ಇದೆ.
ಹೌದಾ?
ಇನ್ನು ಎರಡನೇದು
ಅಲ್ಲ, ಒಂದು ನಿಮಿಷ ಆರ್ ರಮೇಶ್ ಅವರೇ, ಕೆಲವರ ಹೇಳಿಕೆಗಳು ಬಂದಾಗ ಯಾವ ಸಂದರ್ಭದಲ್ಲಿ ಹೇಳಿದ್ರು ಅನ್ನೋದನ್ನು ನೋಡಬೇಕು, ಕಾಂಟೆಕ್ಸ್ಟ್ ನೋಡಬೇಕು ಅಂತಾಗತ್ತೆ.
ಹೇಳಿ ಹೇಳಿ.
ಇನ್ನು ಕೆಲವರ ಹೇಳಿಕೆಗಳನ್ನ ಅಬ್ಸಲ್ಯೂಟ್ ಆಗಿ ತಗೋಬೇಕು ಅಂತೀರಿ ನೀವು. ಸಂವಿಧಾನವನ್ನು ಸುಟ್ಟಾಕಬೇಕು ಅಂತ ಪೆರಿಯಾರ್ ಹೇಳಿದ್ರಲ್ರಿ ಅಂದಾಗ ಅವ್ರು ಯಾವ ಸಂದರ್ಭಕ್ಕೆ ಹೇಳಿದ್ರು ಅನ್ನೋದನ್ನ ನೋಡಬೇಕು ಅಂತೀರಿ.
ಅಲ್ಲ, ಪೆರಿಯಾರ್ ಅಂಬೇಡ್ಕರ್ ಹೇಳಿದ್ರು ಹೌದು, ಅವ್ರ ಕೊನೆ ಅವ್ರ ಕೊನೆಯ ಭಾಷಣದಲ್ಲಿ ಸಂವಿಧಾನ ರಚನೆಯ ಕೊನೆಯ ಭಾಷಣ ನವೆಂಬರ್
ಇಲ್ಲ ಇಲ್ಲ, ಈಗ ಈಗ
ಒಂದೇ ನಿಮಿಷ ರೀ,
ಇಪ್ಪತ್
ಈಗ
ಒಂದೇ ನಿಮಿಷ
ನವೆಂಬರ್ ಇಪ್ಪತ್ತೈದಕ್ಕೆ
ಚರ್ಚೆ ಮಾಡ್ತಾ ಹೇಳಿದಾರೆ ಗುರೂಜಿಯವರು
ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ ಮಹೇಶ್ ಅವರೇ,
ನವೆಂಬರ್ ಇಪ್ಪತ್ತೈದು ಸಾವಿರದ ಒಂಬೈನೂರ ನಲವತ್ತೊಂಬತ್ತಕ್ಕೆ ಹೇಳ್ತಾರೆ.
ಆರ್ಗನೈಸರ್ ಅಲ್ಲಿ ಗುರೂಜಿಯವರು ಹೇಳಿದ್ದಾರೆ ಅಂತ ಹೇಳಿದ್ರಲ್ಲ ಅವರು.
ಒಂದು ನಿಮಿಷ, ಇವ್ರು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ, ಸಂವಿಧಾನವನ್ನ ನಾನೇ ಸುಡ್ತೀನಿ ಸರಿ ಇಲ್ಲ ಅಂತಂದ್ರೆ ಅಂಬೇಡ್ಕರ್ ಹೇಳಿದ್ರು, ಅದಕ್ಕೆ ಪೆರಿಯಾರ್ ಸುಟ್ರು ಅಂತ.
ಕಾಂಗ್ರೆಸ್ ಅವರು
ಏನ್ರಿ ನಾಚಿಕೆ ಆಗ್ಬೇಕಲ್ವೇನ್ರಿ? ಹಾ, ಆಮೇಲೆ ಇನ್ನು ಎರಡನೇ ಅಂಶ, ರಾಷ್ಟ್ರಗೀತೆ,
at the same time R S S ಒಪ್ಪಿಲ್ಲ ಅಂತ ಹೇಳ್ತಾ ಇದ್ದೀನಿ ನಾನು, ಅದನ್ನ ಹೇಳ್ತಾ ಇದ್ದೀನಿ.
ಒಂದೇ ನಿಮಿಷ ಒಂದೇ ನಿಮಿಷ ಪ್ಲೀಸ್ ಪ್ಲೀಸ್ ಒಂದೇ ನಿಮಿಷ ಬರ್ತೀನಿ ನಾನು ಬರ್ತೀನಿ
ರಾಷ್ಟ್ರಗೀತೆ ರಾಷ್ಟ್ರ ರಾಷ್ಟ್ರಧ್ವಜ
ಆಮೇಲೆ ಭಾರತೀಯತೆ ಇಲ್ಲ ಅಂತ ಹೇಳೋದಿದೆಯಲ್ಲ,
ಸರ್, ಒಂದೇ ನಿಮಿಷ ಬರ್ತೀನಿ.
ರಾಷ್ಟ್ರಧ್ವಜ
ಬಾ
ಹಾ ರಮೇಶ್ ಹಾರ ಮಹೇಶ್,
ರಾಷ್ಟ್ರಧ್ವಜ
ಪೀಠಿಕೆಯಲ್ಲೇ ಭಾರತದ ಪ್ರಜೆಗಳಾದ ನಾವು ಆ ಹೇಳಿ ಹೇಳಿ ಅಲ್ಲ,
ಹಾರ ಮಹೇಶ್, ನೀ ನಿಮ್ಮ ವಾದ ಕೇಳಿಸ್ಕೊಂಡಿದ್ದಾರೆ ಜನ. ಒಂದೇ ನಿಮಿಷ ಇರಿ, ಒಂದೇ ನಿಮಿಷ ಇರಿ ಪ್ಲೀಸ್.
ರಾಷ್ಟ್ರಧ್ವಜ
ಭಾರತಿ ಭಾರತೀಯತೆ ಬಾ
ರಾಷ್ಟ್ರಧ್ವಜ ಏನಾದರೂ ಆರ್ ಎಸ್ ಎಸ್ ನಲ್ಲಿ ಆರ್ ಎಸ್ ಎಸ್ ನ ಕಚೇರಿಲಿ ಆರಿದ್ದು ಇದೆ ಅಂದ್ರೆ ನೀವು ತೋರಿಸಿ ಅಂತ ಹೇಳಿದ್ರೆ ಅದರಿಂದ ಆರೋಪದಿಂದ ಒಂದು ಕೆಲಸ ಮಾಡ್ತೀವಿ, ನಾವು ಹುಡುಕಿ ತೋರಿಸ್ತೀವಿ. ಆರ್ ಎಸ್ ಎಸ್ ನ ಬಾವುಟ ಇಳಿದ ಮೇಲೆ ಅಂದ್ರೆ ಏನ್ ನೀವೇನ್ ಹೇಳ್ತೀರಿ, ರಾಷ್ಟ್ರಧ್ವಜ ಆರಿದ್ದು ಇಳಿದ ಮೇಲೆ ಆ ಕಂಬಕ್ಕೆ ಆರಾಬಿತ್ರ ಅವ್ರನ್ನ ನೇಣಾಕ್ಲಿಕ್ಕಾಗತ್ತಾ? ನೀವು ದಾಖಲೆ ಕೊಡ್ತೀನಿ, ಇಲ್ಲ ನೀವು ನನ್ನನ್ನು ನೇಣಾಕಿ. ಆರ್ ಎಸ್ ಎಸ್ ಕಚೇರಿನಲ್ಲಿ ಏನಾದ್ರೂ ನಿಮ್ಗೆ ಆ ರಾಷ್ಟ್ರಧ್ವಜ ಹಾರ ಹಾರಾಟ ಆಗಿಲ್ಲ ಅಂದ್ರೆ, ಹಾರಾಟ ಆಗಿಲ್ಲ ನನ್ನನ್ನು ನೇಣಾಕಿ.
ಏ ಆರೋಪದಿಂದ ಮುಕ್ತರಾಗ್ರಿ, ಆರೋಪದಿಂದ ಮುಕ್ತರಾಗ್ರಿ ಸಾಕು.
ನಿಮ್ಮನ್ನ ನೇಣಾಕ್ಬೋದಾ?
ಯಾರನ್ನ ಯಾರನ್ನು ಯಾರು ನೇಣಾಕಕ್ಕಾಗಲ್ಲ,
ನಿಮ್ಮನ್ನ ನೇಣಾಕ್ಬೋದಾ? ತಗೋಬೋದು. ಮೂರನೇದು
ಹಾರ ಮಹೇಶ್ ಪ್ಲೀಸ್, ಒಂದೇ
ಸಂವಿಧಾನ ಇದೆ. ಯಾರು
ಮೂರನೇದು
ನಿಮಿಷ ಇರಿ,
ಯಾರನ್ನ ಯಾರು ನೇಣಾಕಕ್ಕಾಗಲ್ಲ.
ಇನ್ನು ಮೂರನೇದು
ಒಂದೇ ನಿಮಿಷ ಇರ್ರಿ.
ನೋಡಿ, ಹಿಂಸೆಯನ್ನು
ಸತ್ಯಗಳ
ಇನ್ನು
ಪ್ರಚೋದಿಸ್ತಾ ಇದೀರಿ
ಆಧಾರದ ಮೇಲೆ
ಮೂರನೇದು
ನೀವು, ನಿಮ್ಮ ಹಿಂಸೆಯನ್ನು ಪ್ರಚೋದಿಸ್ತಾ ಇದೀರಿ ನೀವು.
ಒಂದೇ ನಿಮಿಷ ಇರಿ, ಒಂದೇ ನಿಮಿಷ. ಹಾರ ಮಹೇಶ್, ಹಾರ ಮಹೇಶ್, ಈ ಡಿಬೇಟ್ ಅನ್ನು ಇವತ್ತು ಈ ಸಬ್ಜೆಕ್ಟ್ ಬಗ್ಗೆ ಮಾಡಬೇಕು ಅಂತ ನಿನ್ನೆ ನಾನು ಹೇಳಿದ್ದೆ.
ಇಡೀ ದೇಶವನ್ನೇ ನಾನು ಹೇಳ್ತಾ ಇದ್ದೀನಿ, ಸಂವಿಧಾನವನ್ನ ಕಾಂಗ್ರೆಸ್ ಅವರು ಒಪ್ಪಿಲ್ಲ, ಕಮ್ಯುನಿಸ್ಟ್ರು ಒಪ್ಪಿಲ್ಲ, ಆರ್ ಎಸ್ ಎಸ್ ಅವರು ಒಪ್ಪಿಲ್ಲ ಅಂತ ಹೇಳ್ತಾ ಇದ್ದೀನಿ ನಾನು.
ಒಂದೇ ನಿಮಿಷ ಕೇಳಿಸ್ಕೊಳ್ಳಿ ಇಲ್ಲಿ, ಕೇಳಿಸ್ಕೊಳ್ಳಿ ಇಲ್ಲಿ.
ನೀವ್ ಹೇಳ್ತಾ ಇದ್ದೀರಿ ಆರೋಪ ಇದೆ, ಆರೋಪ ಇದೆ, ಆರೋಪ ಮುಕ್ತರಾಗ್ರಿ ಅಷ್ಟೇ,
ಹಾರ ಮಹೇಶ್, ಹಾರ ಮಹೇಶ್,
ಎಲ್ಲಿ
ಒಂದೇ ಒಂದೇ
ಆರೋಪ ಮುಕ್ತರಾಗ್ರಿ.
ಮುಕ್ತ ಆಗ ನಾನು ಅದಕ್ಕೆ ಹೇಳ್ತಾ ಇದ್ದೀನಿ ಅಜಿತ್ರೆ, ನಾನು ಹೇಳ್ತಾ ಇದ್ದೀನಿ ಆರಾಮಿತ್ರ ಅವರೇ, ನಾನು ಹೇಳ್ತಾ ಇದ್ದೀನಿ
ನೀವು ಆರಿಸ್ತಾ ಇದೀರಿ ಅಂತ ಗೊತ್ತಾದ್ರೆ ಖುಷಿ ಪಡ್ತೀವಿ, ಮುಗ್ದೈತೆ ಅಲ್ಲಿಗೆ.
ಒಂದೇ ಒಂದೇ
ನೀವು
ನೀವು ಆರಿಸ್ತಾ ಇದೀರಿ ಅಂತ
ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ
ನೇಣಾಕ್ಬೋದು ಅಂತೀನಿ.
ಗೊತ್ತಾದ್ರೆ
ನಿಮಿಷ, ಒಂದೇ ನಿಮಿಷ.
ನೋಡಿ, ನನಗೆ ಶಬ್ದ ಮಾಡಿದ್ರೆ ಇಷ್ಟ ಆಗಲ್ಲ, ಟೆನ್ಷನ್ ಆಗತ್ತೆ.
ಇಡೀ ಇಡೀ ದೇಶ, ಇಡೀ ದೇಶದಲ್ಲಿ ಕೆಲವರು, ಒಂದು ನಿಮಿಷ, ನೀವು ನೀವು ಯಾರನ್ನೂ ನೇಣಾಕಕ್ಕಾಗಲ್ಲ, ನೀವು ಯಾರನ್ನು ನೇಣಿಗಾಕಕ್ಕಾಗಲ್ಲ.
ಹಾರ ಮಹೇಶ್, ಹಾರ ಮಹೇಶ್, ಹಾರ ಮಹೇಶ್, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಇಲ್ಲಿ. ಹಾರ ಮಹೇಶ್, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಇಲ್ಲಿ. ಹಾರ ಮಹೇಶ್, ಹಾರ ಮಹೇಶ್, ಒಂದ್ ನಿಮಿಷ ಕೇಳಿಸ್ಕೊಳ್ರಿ ಇಲ್ಲಿ.
ಹಿಂಸೆಯ ಪ್ರಚೋದನೆ ಮಾತಾಡಿದ್ರೆ ಅಸಂವಿಧಾನಿಕವಾಗಿ ಮಾತಾಡಬಾರ್ದು. ನೀವು ಯಾರು ನೇಣಾಕ್ತೀರಿ? ನೀವು ಯಾಕ್ರಿ ನೇಣಿಗಾಕ್ತೀರಿ ನೀವು?
ರೇ ಅಸಂವಿಧಾನಿಕ ನಾನು ಮಾತಾಡ್ತಾ ಇಲ್ಲಪ್ಪ, ನಾನು ಚಾಲೆಂಜ್ ಮಾಡ್ತಾ ಇದ್ದೀನಿ, ನಾನು ಚಾಲೆಂಜ್ ಮಾಡ್ತಾ ಇದ್ದೀನಿ ನಿಮ್ಗೆ.
ಯಾರು ನಿಮಗೆ ಕೊಟ್ಟಿರೋದು ಆ ರೈಟ್ಸ್? ಕಾನ್ಸ್ಟಿಟ್ಯೂಷನ್ ರೈಟ್ಸ್ ಕೊಟ್ಟಿದೆಯಾ ಅದು?
ನೀವು ಸುಮ್ ಸುಮ್ನೆ ಕೂತು ಇಡೀ ಕರ್ನಾಟಕ ಒಂದು ಗಂಟೆ ಸಮಯ ಸಮಯ ವ್ಯರ್ಥ ಮಾಡ್ಬೇಕಾ?
ಅಸಂವಿಧಾನಿಕವಾಗಿ ಯಾಕೆ ಮಾತಾಡ್ತಾ ಇದೀರಿ ನೀವು? ಸಂವಿಧಾನಬದ್ಧವಾಗಿ ಮಾತಾಡ್ರಿ, ಸಂವಿಧಾನಬದ್ಧವಾಗಿ ಮಾತಾಡ್ರಿ ನೀವು.
ಸಮಯ ವ್ಯರ್ಥ ಮಾಡ್ಬೇಕಾ?
ನೀವು ಸಂವಿಧಾನಬದ್ಧವಾಗಿ ಮಾತಾಡ್ರಿ,
ದಾಖಲೆ ಕೊಡಿ, ನಾನು ಹೇಳ್ತಾ ಇದ್ದೀನಿ, ನನ್ನನ್ನೇ ನೇಣು
ಹಾರ
ನೀವು
ಹಾಕಿ.
ಮಹೇಶ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಸಂವಿಧಾನಬದ್ಧವಾಗಿ ಮಾತಾಡ್ರಿ.
ಹಾರ ಮಹೇಶ್, ಹಾರ ಮಹೇಶ್, ಒಂದೇ ನಿಮಿಷ ರೀ.
ಯಾರನ್ನ ನೇಣಿಗಾಕ್ಬೇಕು? ನೋಡಿ, ಈ ತರದೊಂದು ಆರೋಪ ಇದೆ, ಆರಿಸ್ಬಿಟ್ಟು ಬಾವುಟವನ್ನ ನಾವು ಆರಿಸಿದೀವಿ ಅಂತ ಹೇಳ್ರಿ ಅಂತ ಹೇಳ್ತಾ ಇದೀವಿ ನಾವು, ಅಷ್ಟೇ ಹೇಳ್ತಾ ಇರೋದು.
ಹಾರ ಮಹೇಶ್, ಮಾರ ಹಾರ ಮಹೇಶ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಇಲ್ಲಿ, ಕೇಳಿಸ್ಕೊಳ್ಳಿ ಇಲ್ಲಿ. ಒಂದ್ ಒಂದ್ ನಿಮಿಷ ಕೇಳಿಸ್ಕೊಳ್ರಿ ಇಲ್ಲಿ, ಕೇಳಿಸ್ಕೊಳ್ರಿ ಇಲ್ಲಿ.
ಅಜಿತ್ ಅಜಿತ್ ಬ್ರದರ್, ಈಗ ನೋಡಿ ನೋಡಿ ಅವ್ರು ಅವ್ರು ಮಾತಾಡ್ತಾ ಬಾವುಟ ಇಳಿಸ್ಬಿಟ್ಟು ಇವ್ರು ನೇಣು ಹಾಕ್ಬಿಡೋಣ ಅಂತ ಹೇಳ್ತಾ ಇದ್ದಾರೆ.
ಹಾರ ಮಹೇಶ್ ಕೇಳಿಸ್ಕೊಳ್ರಿ ಇಲ್ಲಿ. ನಿಮ್ಮ ಹತ್ರ ನಿಮ್ಮ ಹತ್ರ ಮಾತಾಡೋದಕ್ಕೆ ವಿಷಯ ಇದ್ರೆ ದಯವಿಟ್ಟು ಕೇಳಿಸ್ಕೊಳ್ಳಿ ಹಾರ ಮಹೇಶ್.
ಬರೀ ಕೊಲ್ಲದೇನಾ? ಮಾತಾಡಿ,
ನಿಮ್ಮ ಹತ್ರ ಮಾತಾಡೋದಕ್ಕೆ ವಿಷಯ ಇದ್ರೆ ದಯವಿಟ್ಟು ಕೇಳಿಸ್ಕೊಳ್ಳಿ, ದಯವಿಟ್ಟು ಕೇಳಿಸ್ಕೊಳ್ಳಿ, ದಯವಿಟ್ಟು ಕೇಳಿಸ್ಕೊಳ್ಳಿ.
ಖಂಡಿತ ವಿಷಯ ಇದೆ, ಖಂಡಿತ. ಅವ್ರು ಹೇಳ್ತಾರೆ ಭಾರತೀಯತೆ ಇಲ್ಲ ಸಂವಿಧಾನದಲ್ಲಿ ಅಂತ, ಕೇಳಿಸ್ಕೋಬೇಕಾಗುತ್ತಾ?
ಹಾರ ಮಹೇಶ್ ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ ಹಾರ ಮಹೇಶ್.
ಭಾರತೀಯತೆ ಇಲ್ವಾ? ನೀವು ಹೇಳಿ ಪತ್ರಕರ್ತರಾಗಿ, ಸಂವಿಧಾನದಲ್ಲಿ ಭಾರತೀಯತೆ ಇಲ್ವಾ? ಹೇಳಿ ಪ್ಲೀಸ್, ಹೇಳಿ ಪ್ಲೀಸ್, ಹೇಳಿ ಹೇಳಿ ಹೇಳಿ.
ಅಲ್ರಿ, ನೀವು ಅದನ್ನ ವಾದ ಮಾಡ್ರಿ. ಪೆರಿಯಾರ್ ಸಂವಿಧಾನವನ್ನ ಸುಡಬೇಕು ಅಂದ್ರು ಸುಟ್ರು, ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಡಕ್ ಬರ್ತೀರಿ ನೀವು. ಅದು ಯಾವ ಕಾಂಟೆಕ್ಸ್ಟ್ ನಲ್ಲಿ ಮಾಡಿದ್ರು ಗೊತ್ತಾ ಅಂತ. ಸಂವಿಧಾನದ ಬಗ್ಗೆ ಆರ್ ಎಸ್ ಎಸ್ ನ ವಿಮರ್ಶೆ ಏನಿತ್ತು ಅಂತ ಹೇಳಿದ್ರೆ ಅದಾಗ್ ಬರೋದಿಲ್ಲ.
ಪೆರಿಯಾರ್ ಅವರು ಈ ದೇಶದ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವಕ್ಕೋಸ್ಕರ ಹೋರಾಟ ಮಾಡಿದ್ದಾರೆ ಪೆರಿಯಾರ್ ರಾಮಸ್ವಾಮಿ ನಾಯಕರವರು.
ಒಂದೇ ನಿಮಿಷ ಕೇಳಿಸ್ಕೊಳ್ರಿ.
ಪೆರಿಯಾರ್ ರಾಮಸ್ವಾಮಿ ನಾಯಕರವರು ಈ ದೇಶದಲ್ಲಿ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಎಲ್ಲರನ್ನೂ ಒಟ್ಟಿಗೆ ಕೂಡಿಸುವಂತಹ ರೀತಿಯಲ್ಲಿ ಹೋರಾಟ ಮಾಡಿದ್ದಾರೆ.
ಒಟ್ಟಿ ಕೊಟ್ಟಿದ್ದ ಸಂವಿಧಾನವನ್ನು ಸುಟ್ಟಾಕಿದ್ದಾರೆ, ಒಟ್ಟಿ ಕೊಟ್ಟಿದ್ದ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನು ಸುಟ್ಟಾಕಿದ್ದಾರೆ.
ನಮಗೆ ಅಂಬೇಡ್ಕರ್ ವಾದಿಗಳಿಗೆ ಅವ್ರ ಬಗ್ಗೆ ಗೌರವ ಇದೆ. ನೀವು ತಮಗೆ ಪೆರಿಯಾರ್ ರಾಮಸ್ವಾಮಿ ನಾಯಕರು ಅಂತ ಕರಿತೀವಿ, ನಮಗೆ ಗೌರವ ಇದೆ ಅವ್ರ ಬಗ್ಗೆ, ಅವ್ರ ಬಗ್ಗೆ ಗೌರವ ಇದೆ.
ಸಂವಿಧಾನ ಸುಮ್ಮನೆ ಸುಟ್ಟಾಕ್ಲಿಲ್ಲ, ಅಪಾರ ಅಪಾರ ಅವರ ಅಂಧ ಭಕ್ತರ ಜೊತೆ ಸುಟ್ಟಾಕಿರೋದು.
ಪೆರಿಯಾರ್ ರಾಮಸ್ವಾಮಿ ನಾಯಕರು ಬಾಬಾ ಸಾಹೇಬ್ ಅಂಬೇಡ್ಕರ್ ನಡುವೆ ಚರ್ಚೆ ಆಗಿದೆ,
ಸಂವಿಧಾನ ಸುಟ್ಟ
ಕರೆಕ್ಟ್ ಆಗಿ ಹೇಳಿ ಸರ್, ಪ್ರಪಂಚಕ್ಕೆ ಉಗಿಯದ ಇವ್ರುಗಳಿಗೆ ಉಗಿಯದ, ಎಂಜಿಲ್ ವೇಸ್ಟ್ ಆಗ್ಬಾರ್ದು.
ದಿನವನ್ನ ಇವತ್ತಿಗೂ ಆಚರಣೆ ಮಾಡ್ತಾರೆ.
ಚರ್ಚೆ ಆಗಿದೆ, ಅವರಿಬ್ಬರ ನಡುವೆ ಚರ್ಚೆ ಆಗಿದೆ. ಸಮುದಾಯಗಳನ್ನ ಅಂತ ಚರ್ಚೆ ನಡೆದಿದೆ ಅವರಿಬ್ಬರ ನಡುವೆ.
ಸಂವಿಧಾನ ದುಟ್ಟ ಸುಟ್ಟ ದಿನಾಚರಣೆ ಆಚರಣೆ ಮಾಡ್ತಾರೆ, ಸಮರ್ಥನೆ ಮಾಡ್ತೀರಲ್ರಿ
ಮಹೇಶ್ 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 ಇನ್ನೊಬ್ಬರು ಮಾತನಾಡ್ತಾ ಇರುವಾಗ ತಾವು ಮಧ್ಯಪ್ರವೇಶಿಸ್ತಾ ಇರುವ ರೀತಿಯನ್ನ ನೋಡಿದ್ರೆ ಮಾತಾಡೋದಕ್ಕೆ ವಿಷಯ ಇಲ್ಲ ಅಂತ ಅನ್ಸುತ್ತೆ.
ಸಂವಿಧಾನವನ್ನ ಸರಿಯಾಗಿ ಜಾರಿ ಮಾಡ್ಲಿಲ್ಲ ಅಂದ್ರೆ, ಸಂವಿಧಾನದ ಆಶಯಗಳು ಜಾರಿ ಆಗ್ಲಿಲ್ಲ ಅಂದ್ರೆ ಅದನ್ನ ವ್ಯರ್ಥ ಅಂತ.
ನೋಡೋರ್ಗೆ ಹಂಗ ಅನ್ಸುತ್ತೆ, ಮಾತಾಡೋದಕ್ಕೆ ವಿಷಯ ಇಲ್ಲ ಅಂತ. ತಾವು ಕೆಲವು ಅಂಶಗಳನ್ನು ಹೇಳಿದ್ದೀರಿ, ಅದಕ್ಕೆ ನಾನು ಸ್ಪಷ್ಟನೆಯನ್ನ ತೆಗೆದುಕೊಳ್ತಾ ಇದ್ದೀನಿ.
ನೋಡಿ ನೋಡಿ ಅಜಿತ್ ಅವರೇ, ನೀನು ಅಲ್ಲ, ನೀವೇನು ನೀವೇನ್ ಬೇಕಾದ್ರು ಅನ್ಕೊಳ್ಳಿ, ನೀವೇನ್ ಬೇಕಾದ್ರು ಅನ್ಕೊಳ್ಳಿ, ನನಗೆ ಮಾತಾಡಕ್ಕೆ ಸಾಕಷ್ಟು ವಿಚಾರಗಳಿದೆ.
ಅದಕ್ಕೆ ನಾನು ಸ್ಪಷ್ಟನೆ ತೆಗೆದುಕೊಳ್ತಾ ಇದ್ದೀನಿ ರೀ.
ಅವ್ರು ಹೇಳಿದ್ರು ಗುರೂಜಿ ಅವರು ಸಂವಿಧಾನದಲ್ಲಿ ಭಾರತೀಯತೆ ಇಲ್ಲ, ಅದನ್ನೇ ಹೇಳಿ, ಪ್ಲೀಸ್ ಹೇಳಿ, ಪ್ಲೀಸ್ ಹೇಳಿ.
ಅದಕ್ಕೆ ನಾನು ಸ್ಪಷ್ಟನೆ ತಗೊಳ್ ತೆಗೆದುಕೊಳ್ತಾ ಇದ್ದೀನಿ ರೀ.
ಮಾತಾಡಕ್ಕೆ ತುಂಬಾ ವಿಚಾರ ಇದೆ, ಮಾತಾಡ್ಲಿಕ್ಕೆ ತುಂಬಾ ವಿಚಾರ ಇದೆ.
ತಾವು ಸುಮ್ಮನೆ ರೀ, ಒಂದ್ ಸ್ವಲ್ಪ ಕೇಳಿಸ್ಕೊಳ್ಳಿ ಹಂಗಿದ್ರೆ.
ಭಾರತೀಯತೆ ಇಲ್ಲ ಸಂವಿಧಾನದಲ್ಲಿ ಅಂತ ಹೇಳ್ತಾರಲ್ಲ, ಅದನ್ನ ಒಪ್ಪೋದಿಲ್ಲ.
ತಾವು ಒಂದ್ ಸ್ವಲ್ಪ ಕೇಳಿಸ್ಕೊಳ್ಳಿ ಹಂಗಿದ್ರೆ.
ಎಸ್ ಪ್ಲೀಸ್, ಆಗ್ಲಿ ಆಗ್ಲಿ ಆಗ್ಲಿ, ಪ್ಲೀಸ್ ಕೇಳಿಸ್ಕೊತೀನಿ, ಮಾತಾಡಿ
ನೀವು ಒಪ್ಪಬೇಕು ಅಂತಿಲ್ರಿ, ನೀವು ಒಪ್ಪಬೇಕು ಅಂತಿಲ್ಲ ಅದನ್ನ. ಪೆರಿಯಾರ್ ರಾಮಸ್ವಾಮಿ ಅವರು ಸಂವಿಧಾನ ಸುಟ್ಟಾಗ ನಾವು ಒಪ್ಕೋಬೇಕಾ ಅದನ್ನ?
ಮಾತಾಡಿ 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 ಮಾತಾಡಿ.
ನಾವು ಒಪ್ಕೊಳ್ಳೋದಿಲ್ಲ ಅದನ್ನ. ಎಸ್,
ಸರ್. ಈಗ ಅಜಿತ್ರನ ಏನು ಹೇಳಿದೆ, ನಾನು ಹೇಳಿದೆ ಬಾ ಅವ್ರು ಸರಿಯಾಗಿ ಕೇಳಿಸ್ಕೊಬೇಕು
ನಾನು ಹೇಳ್ತಾ ಇದ್ದೀನಲ್ಲ, ಸಂವಿಧಾನದ ಆಶಯಗಳನ್ನ.
ಕೇಳಿಸ್ಕೊಳ್ರಿ ಪ್ಲೀಸ್.
ಕೇಳಿಸ್ಕೊಬೇಕು ಮತ್ತೆ ಸರಿಯಾಗಿ ಅದಕ್ಕೆ ವಿಚಾರಣೆ ವಿಚಾರವನ್ನು ಮಂಡಿಸ್ಬೇಕು. ಅತ್ಯಂತ ಹೆಚ್ಚು ಭಾರತೀಯತೆಯ ಗುಣಗಳು ಸಂವಿಧಾನದಲ್ಲಿ ಇಲ್ಲ ಎಂಬ ವಿಮರ್ಶೆ ಮಾಡಿದೆ ಅಂತ ನಾನು ಹೇಳಿದ್ದು. ಭಾರತೀಯತೆ ಇಲ್ಲ ಅಂತ RSS ಬರ್ತದೆ ಎಲ್ಲಿದೆ? ದಾಖಲೆ ಇದ್ರೆ ಕೊಡ್ಲಿ. ಇನ್ನು ಮೂರನೇದು ನೀವು ಹೇಳಿದ್ರಲ್ಲ ಪಾಯಿಂಟ್ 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 ಹೇಳು. ಮೂರನೇದು ರಾಷ್ಟ್ರಗೀತೆಯನ್ನ ರಾಷ್ಟ್ರಗೀತೆಯನ್ನ RSS ಆಡೋದಿಲ್ಲ, ಎಲ್ಲಿದೆ ದಾಖಲೆ? ನಾವು ರಾಷ್ಟ್ರಗೀತೆಯನ್ನ ಆಡೋದಿಲ್ಲ ಅಂತ ತಿರಸ್ಕಾರ ಮಾಡಿದ ಯಾವುದಾದ್ರೂ ಅಧಿಕೃತ ದಾಖಲೆ ಇದೆಯಾ? ಇಲ್ಲ. ನಾನು ನಾನು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಏನು ಮಾತಾಡ್ತಾ ಇದ್ರಿ ಆಗಿಂದ ಸಂವಿಧಾನ, ಅಂಬೇಡ್ಕರು ಏನು ಸಮಾನತೆ, ಈ ದೇಶದಲ್ಲಿ ಸಂವಿಧಾನ ಏನಾದರೂ ಇಲ್ಲಿವರೆಗೂ ಅಂಬೇಡ್ಕರ್ ಸಂವಿಧಾನ ಉಳಿದಿದ್ರೆ ಅದಕ್ಕೆ RSS ಕಾರಣ. ಹೇಗೆ ಕೇಳಿದ್ರೆ ನಾನು ಅಜಿತ್ರ ಅವಕಾಶ ಕೊಟ್ಟರೆ ಹೇಳ್ತೀನಿ ಅಥವಾ ಮುಂದುವರಿತು.
ಎಸ್, ಹೇಳಿ ಹೇಳಿ.
ಹಾಂ, ಈ ದೇಶದ ಸಂವಿಧಾನ ಏನಿದೆ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾಕೆ ಹೇಳಿದ್ರು ಇದನ್ನ ಸುಡಬೇಕಾಗತ್ತೆ, ಮುಂದೊಂದು ದಿನ ಆ ಥರದ ಪರಿಸ್ಥಿತಿ ಬಂದರೆ ನಾನೇ ಸುಡ್ತೀನಿ ಅಂತ. ನೀವು ಯೋಚನೆ ಮಾಡಿ, ಎಲ್ಲೆಲ್ಲಿ RSSಗೆ ಈ ದೇಶದಲ್ಲಿ ಸಂವಿಧಾನ ರಕ್ಷಣೆ ಮಾಡಿ ಅವಕಾಶಗಳು ಬಂತೋ ಯಾವತ್ತೂ ಹಿಂಜರಿದಿಲ್ಲ. ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂಲ ಸಂವಿಧಾನವನ್ನ ವಿರೂಪ ಮಾಡಿದ, ಮಾರಣ ಹೋಮ ಮಾಡಿದ ಏಕೈಕ ಕೀರ್ತಿ ಯಾರಿಗೆ ಸಲ್ಲುತ್ತೆ? ಕಾಂಗ್ರೆಸ್ ಸೇರುತ್ತೆ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಈ ದೇಶದಲ್ಲಿ ಎಲ್ಲಾದರೂ ಆ amendment thirty eight thirty nine ನೀವು ಎಕ್ಸ್ಪ್ಲೈನ್ ಮಾಡ್ಬೋದು ಅಜಿತ್ರೆ? ನಾನು ಹೇಳ್ತೀನಿ, ಒಬ್ಬದೇ ವ್ಯಕ್ತಿಗೋಸ್ಕರ ಇಡೀ ದೇಶದ ಸಂವಿಧಾನಕ್ಕೆ ಒಂದು ತಿದ್ದುಪಡಿ ಆಗಿದೆಯಲ್ಲ, ಮೂವತ್ತೆಂಟು ಮೂವತ್ತೊಂಬತ್ತು ಯಾವ ತಿದ್ದುಪಡಿ ಇದು? ಯಾರಿಗೋಸ್ಕರ ಮಾಡಿದ್ದು? ಜನತೆ ಹಿತಕ್ಕೋಸ್ಕರ ಪಾರ್ಲಿಮೆಂಟ್ನ ಚರ್ಚೆ ಆಗಿದೆಯಾ? ನೋಡಿ, ಅದನ್ನು ವಿರೋಧ ಮಾಡಿದ್ದು ಇದೇ RSS. ಯಾವಾಗ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಇಡೀ ಜನನಾಯಕರನ್ನ ನೀವು ಕೋಣೆ ಒಳಗಿಟ್ಟು ಸಂವಿಧಾನದ ಎಲ್ಲ ಆಶಯಗಳನ್ನು ಬೀದಿಗೆ ಕೆಳಕ್ಕೆ ದೂಡದಂಥ ಸಂದರ್ಭದಲ್ಲಿ ಅದನ್ನ ಜನಸಂಘದ ಮೂಲಕ ರಕ್ಷಣೆ ಮಾಡಿದ್ದ RSS. ಉದಾಹರಣೆಗೆ ನಿಮ್ಗೆ ಹೇಳ್ತೀನಿ, ಏ ಇಡೀ ಸಂವಿಧಾನದ ಆಶಯ ಏನಂದ್ರೆ ಒಟ್ಟು ಬಹುದೊಡ್ಡ ಚರ್ಚೆ ಆಗ್ಬೇಕಂತ. ಅದಕ್ಕೊಂದು ಬಾಬಾ ಸಾಹೇಬ್ ಆರ್ಟಿಕಲ್, ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಹಳ ದೊಡ್ಡ ಚರ್ಚೆ ಮಾಡಿ ಒಂದು article one nought seven one nought seven sub clause five ಅಂತ ಸೇರಿಸ್ತಾರೆ. ಅಂದ್ರೆ ಫ್ರೀ ಟು ಸ್ಪೀಕ್ ಅಂತ, ಅಂದ್ರೆ ಇಡೀ ದೇಶಕ್ಕೆ ಅನ್ವಯವಾಗುವ ನಿಯಮಗಳು ಸಂಸತ್ನಲ್ಲಿ ಆಗ್ಬೇಕಂದ್ರೆ ಬಹಳ ದೊಡ್ಡ ಚರ್ಚೆ ಆಗ್ಬೇಕು ಅಂತ. ಇಂಥ ಸಂಸತ್ನಲ್ಲಿ ಏನ್ ಕೋರಮ್ ಅಂತ ಇತ್ತಲ್ಲ, ಹತ್ತು ಪರ್ಸೆಂಟ್ ಮಿನಿಮಮ್ ಕೋನ ಕೋರಮ್ಮೇ ಬೇಡ, ಕೋರಂ ಇಲ್ಲ ಅನ್ನೋದನ್ನ ನೀವು ಕೋರಂ ಇಲ್ಲದೆ ಈ ದೇಶದಲ್ಲಿ ಸಂವಿಧಾನ ನಡಿಬೋದು, ಪಾರ್ಲಿಮೆಂಟರಿ ಆಟಿಟ್ಯೂಡ್ ನಡಿಬೋದು ಅಂತ ಅಮೆಂಡ್ ಮಾಡಿದ್ದು ಇಂದಿರಾ ಗಾಂಧಿ. ಇದನ್ನ ರಕ್ಷಣೆ ಮಾಡಿದ್ದು ಆರ್ ಎಸ್ ಎಸ್ನ ಒಂದು ಏನು ಪ್ರೇರೇಪಿತಗೊಂಡಂತ ಒಂದು ಹೋರಾಟ.
ಹಲೋ, ಏ ಸುಸ್ಮಿ, ಕೇಳಿಸ್ಕೊ.
ಅದ್ರ ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಷ್ಟೊಂದು ದೊಡ್ಡ ಚರ್ಚೆ, ವಿಮರ್ಶೆ, ತೌಲನಿಕ ವಿಮರ್ಶೆ, ಅವಲೋಕನ, ಬಹಳ ದೊಡ್ಡ ತೆಟ್ಟನ್ನು ಸಂವಿಧಾನ ರಚನಾ ಸಭೆಯಲ್ಲಿ ಅನುಭವಿಸಿ ಕೊಟ್ಟಂತ ಮುನ್ನೂರ ತೊಂಬತ್ತೈದು ವಿಧಿಗಳಲ್ಲಿ ನೀವು ಒಂದೇ ಅಮೆಂಡ್ಮೆಂಟಲ್ಲಿ ಐವತ್ತಾರು ವಿಧಿಯನ್ನ ಮಾರಣ ಹೋಮ ಮಾಡಿದ್ರಿ, ವಿರೂಪಗೊಳಿಸಿದ್ರಿ. ಒಂದು ಗೊತ್ತಾಗಬೇಕು ಅಜಿತ್ರೆ, ನನಗೆ ಕೇವಲ ಇಪ್ಪತ್ತು ವರ್ಷಗಳಲ್ಲಿ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ರು ತೀರ್ಕೊಂಡಂತ ಅಥವಾ ಸಂವಿಧಾನ ಕೊಟ್ಟದ್ದು ಸಾವಿರದ ಒಂಬೈನೂರು ಇಂಪ್ಲಿಮೆಂಟ್ ಐವತ್ತರಲ್ಲಿ, ಇವ್ರು ಎಪ್ಪತ್ತು ಕೇವಲ ಇಪ್ಪತ್ತಾರು ವರ್ಷದಲ್ಲಿ ಸಂವಿಧಾನಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿದ್ದ ಐವತ್ತಾರು ವಿಧಿಗಳು ಅಶಕ್ತತೆಯನ್ನು ಹೊಂದಿದ್ವಾ? ಅಥವಾ ಇಷ್ಟೊಂದು ವೀಕ್ನಿಂಗ್ ಕಾನ್ಸ್ಟಿಟ್ಯೂಷನ್ ಅನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಕೊಟ್ಟಿದ್ರ? ಅಥವಾ ಇಂಥದ್ದನ್ನು ತಿರ್ಚಬೇಕು, ಇಂಥದ್ದನ್ನು ತಿರ್ಚಲಿಕ್ಕೆ ಅವಕಾಶ ಇದೆ ಅಂತ ಆರ್ಟಿಕಲ್ ತ್ರೀ ಸಿಕ್ಸ್ಟಿ ಏಯ್ಟ್ ಅನ್ನು ಕೊಟ್ಟಿದ್ರ? ಇನ್ನು ಮುಂದಕ್ಕೆ ನಿಮ್ಗೆ ಹೇಳ್ತೀನಿ, ಎಷ್ಟು ಚಂದ ಈ ದೇಶದಲ್ಲಿ ಸಂವಿಧಾನ, ಅಂಬೇಡ್ಕರ್ರ ಸಂವಿಧಾನ ಮೂಲವಾಗಿ ಉಳಿಲೇ ಇಲ್ಲ ಅಂತ. ಅಂದರೆ ನೀವು ಆರ್ಟಿಕಲ್ ಏನು ಫಾರ್ಟಿ ಸೆಕೆಂಡ್ ಅಮೆಂಡ್ಮೆಂಟ್ ನಂತರ ನೀವು ಬೇಕಿದ್ರೆ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಡಿಬೇಟ್ ಅನ್ನು ಚರ್ಚೆ ಮಾಡಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ತಮ್ಮ ಕೊನೆಯ ಭಾಷಣ ನವೆಂಬರ್ ಇಪ್ಪತ್ತೈದು ಸಾವಿರದ ಒಂಬೈನೂರ ನಲವತ್ತೊಂಬತ್ತಕ್ಕೆ ಏನು ಭಾಷಣ ಮಾಡಿದರೋ ಆ ಎಲ್ಲ ಆಶಯಗಳನ್ನು ನುಂಗಾಕಿದ್ದು ಕಾಂಗ್ರೆಸ್. ಆರ್ಟಿಕಲ್ ತ್ರೀ ಸೆವೆಂಟಿ ಬೇಡ ಅಂತ ಹೇಳ್ತಾರೆ, ಆರ್ಟಿಕಲ್ ತ್ರೀ ಸೆವೆಂಟಿ ಬೇಡ ಅಂತ ಹೇಳ್ತಾರೆ, ಈ ದೇಶಕ್ಕೆ ನಾನು ಅಸಮಾನತೆಯನ್ನು ಬಾಧಿಸುವಂತ ಒಪ್ಪೋದಿಲ್ಲ ಅಂತಾರೆ.
ಓಕೆ,
ಅದನ್ನ ಯಾರು ಕೊಟ್ಟಿದ್ದು?
ಚರ್ಚೆ RSS ಬಗ್ಗೆ ಆಗಿತ್ತು.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತಮ್ ನಾಟಕ ಬಂದ್.